ನಮಸ್ಕಾರ ಪ್ರಿಯ ವೀಕ್ಷಕರೇ, ಸುಭದ್ರಾ ಕೋಟೆ ನ್ಯೂಸ್ಗೆ ತಮಗೆ ಸ್ವಾಗತ. ಕೊಪ್ಪಳದಲ್ಲಿ ಸರ್ಕಾರಿ ಭೂಮಿ ಅತಿಕ್ರಮಣ ಸಂಬಂಧಪಟ್ಟ ಅಧಿಕಾರಿಗಳ ಕ್ರಮ ಏನು? ಕೊಪ್ಪಳ ತಾಲೂಕಿನ ಮಂಗಳಾಪುರ ಗ್ರಾಮದಲ್ಲಿ ಸರ್ಕಾರಿ ಭೂಮಿಯನ್ನು ಅತಿಕ್ರಮಣ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಪ್ರತಿಷ್ಠಿತ ಹೋಂಡಾ ಶೋರೂಂ ಮಾಲೀಕರಾದ ಜಿತೇಂದ್ರ ತಾಲಾಡ್ರವರು ಸರ್ವೆ ನಂಬರ್ ಹತ್ತೊಂಬತ್ತು ಆ ಮತ್ತು ಬ ಅಡಿಯಲ್ಲಿ ಬರುವ ಪುರಾತನ ಹಳ್ಳದ ಜಾಗವನ್ನು ಕಬಳಿಸಿರುವ ಆರೋಪ ಕೇಳಿಬಂದಿದೆ. ಸ್ಥಳೀಯರ ಪ್ರಕಾರ ಈ ಪ್ರದೇಶದಲ್ಲಿ ಹಳ್ಳದ ಸುತ್ತಮುತ್ತ ತಂತಿ ಕಂಬಗಳನ್ನು ಅಕ್ರಮವಾಗಿ ಅಳವಡಿಸಿ ಸೀಮೆ ಕಲ್ಲು ಕಣ್ಣು ಮುಂದೆ ಕಂಡರೂ ಸಹ ಯಾವುದಕ್ಕೂ ಲೆಕ್ಕಿಸದೆ ಪಕ್ಕದಲ್ಲಿ ಇರುವ ಗುಡ್ಡದ ಸರ್ಕಾರಿ ಜಾಗವನ್ನು ಖಾಸಗಿ ಸ್ವತ್ತಾಗಿ ಬಳಸುವ ಪ್ರಯತ್ನ ನಡೆದಿದೆ. ಅಲ್ಲದೆ ಕೋಟ್ಯಾಂತರ ಮೌಲ್ಯದ ಸರ್ಕಾರಿ ಗುಡ್ಡದ ಜಾಗವನ್ನು ಸಹ ಅತಿಕ್ರಮಣ ಮಾಡಿರುವ ಆರೋಪವಿದೆ. ಗ್ರಾಮಸ್ಥರು ಮತ್ತು ರೈತರು ಈ ವಿಷಯವನ್ನು ಸಂಬಂಧಿತ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ತಹಸೀಲ್ದಾರರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕು ಎಂದು ಆಗ್ರಹಿಸುತ್ತಿದ್ದಾರೆ. ಸಾಮಾನ್ಯವಾಗಿ ಬಡ ರೈತರ ಮೇಲಿನ ಕಠಿಣ ಕ್ರಮಗಳು ತಕ್ಷಣ ಜಾರಿಗೆ ಬರುತ್ತವೆ. ಆದರೆ ಪ್ರಭಾವಶಾಲಿಗಳ ವಿರುದ್ಧವೂ ಅಂತಹದ್ದೇ ತೀವ್ರತೆಯ ಕ್ರಮ ಕೈಗೊಳ್ಳಲಾಗುತ್ತದೆಯೇ ಎಂಬುದು ಕುತೂಹಲದ ಸಂಗತಿಯಾಗಿದೆ. ಈ ಪ್ರಕರಣದಲ್ಲಿ ಸ್ಥಳೀಯ ಆಡಳಿತದ ನಿಲುವು ಹೇಗಿರುತ್ತದೆ? ತಹಸೀಲ್ದಾರರು ಬಡ ರೈತರ ಪರವಾಗಿ ನಿಲುಕುವರಾ ಅಥವಾ ಹಣವಂತರ ಪರವಾಗಿಯೇ ಕ್ರಮ ಕೈಗೊಳ್ಳುವರಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕುವುದು ಜನರ ಹಕ್ಕು. ಈಗ ನೋಡಬೇಕಾದದ್ದು ಅಧಿಕಾರಿಗಳು ನ್ಯಾಯವನ್ನ ಪಾಲಿಸುತ್ತಾರಾ ಅಥವಾ ಪ್ರಭಾವಶಾಲಿಗಳಿಗೆ ಮಣಿಯುತ್ತಾರಾ ಎಂಬುದಾಗಿದೆ.
ಸಂಬಂಧಪಟ್ಟಂತೆ ಅರ ಅರಣ್ಯ ಇಲಾಖೆಯವರು ಈ ತರ ಒಂದು ಆ, ಸೀಮೆಗಲ್ಲು ಅಂತ ಹೇಳ್ಬಿಟ್ಟು ಅವಾಗ ಪುರಾತನ ಕಾಲದಲ್ಲಿ ಇದನ್ನ ಹಾಕಿ ಹೋಗಿದ್ರು. ಮಂಗಳಾಪುರ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತರ ಮಂಗಳಾಪುರ ಸೀಮಾದಲ್ಲಿ ಈ ಜಿತೇಂದ್ರ ತಾಲಾಡ್ ಅಂತಕ್ಕಂಥ ಒಬ್ಬ ಉದ್ಯಮಿಯು ಆ, ಸದರಿ ಕೆಲವೊಂದಿಷ್ಟು ಲ್ಯಾಂಡ್ಗಳನ್ನ ಖರೀದಿ ಮಾಡಿದ್ದು. ಆ ವ್ಯಕ್ತಿ ಈಗಿನ ದಿನಮಾನಗಳಲ್ಲಿ ಈಗಿನ ದಿನಮಾನದಲ್ಲಿ ದುಡ್ಡಿನ ಆಸೆಗೆ ಸರ್ಕಾರಿ ಆ, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತ ಜಾಗವನ್ನ ಒತ್ತುವರಿ ಮಾಡುತ್ತಿದ್ದಾನೆ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಗೆ ನಿದರ್ಶನ ಅಂತಕ್ಕಂಥದ್ದು ಈ ತರ ತಂತಿ ಕಂಬಗಳನ್ನ ಮತ್ತು ಈ ದ್ರಾಕ್ಷಿ ಕಲ್ಲುಗಳನ್ನ ನೆಟ್ಟು ಈ ತರ ಅಕ್ಕಪಕ್ಕದ ಜಮೀನುಗಳಿಗೆ ತೊಂದರೆ ಮಾಡುತ್ತಿದ್ದು, ಅದಕ್ಕೆ ಸಂಬಂಧಪಟ್ಟಂಗೆ ಏನು ಅರಣ್ಯ ಇಲಾಖೆಯವ್ರದ್ದೊಂದು ಕಲ್ಲಿದೆ, ಆ ಕಲ್ಲು ಅಲ್ಲಿದೆ ನೋಡಿ. ಅದಕ್ಕೆ ಸಂಬಂಧಪಟ್ಟಂಗೆ ಈ ವ್ಯಕ್ತಿ ಸರಿಸುಮಾರು ಎರಡು ಎಕರೆಗೂ ಅಧಿಕ ಪ್ರಮಾಣದಲ್ಲಿ ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡಿರುತ್ತಾನೆ. ಮತ್ತೆ ಈ ಸಂಬಂಧಪಟ್ಟಂತೆ ಅರ ಅರಣ್ಯ ಇಲಾಖೆಯವರು ಈ ತರ ಒಂದು ಆ, ಸೀಮೆಗಲ್ಲು ಅಂತ ಹೇಳ್ಬಿಟ್ಟು ಅವಾಗ ಪುರಾತನ ಕಾಲದಲ್ಲಿ ಇದನ್ನ ಹಾಕಿ ಹೋಗಿದ್ದು. ಡ್ರಿಲ್ ಮಷಿನ್ಗಳನ್ನ ಬಳಸಿ ಬೆಟ್ಟವನ್ನ ಹೊಡೆದು ಅದಕ್ಕೆ ಕಲ್ಲು ಮತ್ತು ತಂತಿ ಬೇಲಿಯನ್ನು ಹಾಕಿದ್ದು. ಈ ಲ್ಯಾಂಡಿನಲ್ಲಿ ಪುರ ಪುರಾತನ ಕಾಲದ ಮೂಲ ನೀರಿನ ಹರಿವನ್ನು ಹೆಚ್ಚಿಸ್ತಕ್ಕಂಥ ಹಳ್ಳಗಳು ಸುಮಾರಿದ್ದು, ಅದಕ್ಕೆ ಈ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ, ಅನಧಿಕೃತವಾಗಿ ಅ ಮತ್ತು ಬ ಖರಾಬ್ ಜಮೀನಿನಲ್ಲಿ ಏನು ತಂತಿ ಬೇಲಿ ಮತ್ತು ದ್ರಾಕ್ಷಿ ಕಂಬಗಳನ್ನ ನೆಟ್ಟು ಅಕ್ಕಪಕ್ಕದ ಜಮೀನುಗಳಿಗೆ ದಾರಿಯನ್ನು ಕೊಡದೆ ಈ ವ್ಯಕ್ತಿ ತನ್ನ ಹೊಲದಲ್ಲಿ ಯಾರೂ ಓಡಾಡಬಾಡ ಓಡಾಡಬಾರದು ಎಂಬಂತೆ ಬಿಂಬಿಸಿ ಅಕ್ಕಪಕ್ಕದ ಜಮೀನರಿಗೆ ಮತ್ತು ರೈತರಿಗೆ ಈತ ತುಂಬ ತೊಂದರೆ ಕೊಡುತ್ತಿದ್ದಾನೆ. ಸದರಿ ಈತ ಹಳ್ಳವನ್ನು ಒತ್ತುವರಿ ಮಾಡಿದ್ದಾನೆ ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟ ಬೆಟ್ಟ ಗುಡ್ಡವನ್ನು ಒತ್ತುವರಿ ಮಾಡಿ ಎರಡು ಎಕರೆಗೂ ಅಧಿಕ ಜಾಗವನ್ನು ಈತ ಕಬಳಿಕೆ ಮಾಡಿರುತ್ತಾನೆ.